ಇದೆಲ್ಲದರ ಜೊತೆಗೆ ಇನ್ನೂ ಕೂಡ ಹಲವಾರು ಸಂಗತಿಗಳಿವೆ. ಏನು ಅಂದರೆ ನಾಯಕರುಗಳು ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ದಲಿತ ನಾಯಕರುಗಳು ಮೀಟಿಂಗ್ಗಳ ಮೇಲೆ ಮೀಟಿಂಗ್ಗಳನ್ನು ಮಾಡ್ತಾ ಇದ್ದಾರೆ. ಸಚಿವರುಗಳ ಪ್ರತ್ಯೇಕ ಸಭೆಗಳು ಶುರುವಾಗಿದೆ. ಮೊನ್ನೆ ಡಿ ಕೆ ಪರಂ ಭೇಟಿ ಆಯಿತು. ನಿನ್ನೆ ಮಹದೇವಪ್ಪ ಮತ್ತೆ ಪರಂ ಭೇಟಿ ಮಾಡಿದ್ದಾರೆ, ಚರ್ಚೆ ಮಾಡಿದ್ದಾರೆ. ಇನ್ನು ಮೂರು ಜನ ಮಂತ್ರಿಗಳು ಸಭೆ ಮಾಡಿದ್ದಾರೆ. ಮಹದೇವಪ್ಪ ನಿವಾಸದಲ್ಲಿ ಪರಮೇಶ್ವರ್, ಸತೀಶ್ ಜಾರಕಿಹೊಳಿ ಸೇರಿಕೊಂಡು ಮಾಡಿರುವಂಥ ಸಭೆ. ಮುಂದಿನ ಹಾದಿಯ ಬಗ್ಗೆ ಸಚಿವರು ಸಮಾಲೋಚನೆಯನ್ನು ನಡೆಸಿದ್ದಾರೆ. ಈಗ ಇ ಡಿ ದೂರು ಬಂದಿದೆ. ಇ ಡಿ ದೂರು ಅಂತಂತಂದರೆ ಅದು ಮುಂದಿನ ದಿನಗಳಲ್ಲಿ ಏನು ಬೇಕಾದರೂ ಆಗ್ಬೋದು. ನಾಳೆ ಹೆಚ್ಚು ಕಡಿಮೆ ಆದರೆ ವಶಕ್ಕೆ ಪಡೆಯಲ್ಲ ಅನ್ನುವಂಥದ್ದು ಯಾವ ಗ್ಯಾರಂಟಿ? ಸೊ ಇಂಥ ಸಂದರ್ಭದಲ್ಲಿ ತೆರೆಮರೆಯ ಪ್ರಯತ್ನಗಳು, ತೆರೆಮರೆಯ ತಂತ್ರಗಾರಿಕೆಗಳು, ಜೊತೆಗೇನು ಅಂದರೆ ಮುಂದಾಗಬಹುದಾದಂಥ ಮುಜುಗರಗಳನ್ನು ತಪ್ಪಿಸುವಂಥ ನಿಟ್ಟಿನಲ್ಲಿ ಏನು ಮಾಡಬಹುದು, ಹೈಕಮಾಂಡಿಗೆ ಯಾವ್ಯಾವ ಸಂದೇಶಗಳನ್ನು ರವಾನಿಸಬಹುದು, ಇದೆಲ್ಲದರ ಬಗ್ಗೆಯೂ ಕೂಡ ಚರ್ಚೆಗಳ ಮೇಲೆ ಚರ್ಚೆಗಳಾಗ್ತಾ ಇದೆ. ಬನ್ನಿ, ನಮ್ಮ ಪ್ರತಿನಿಧಿ ಪ್ರಸನ್ನ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಬಹಳ ಗಮನಿಸಬೇಕಾದಂಥ ಸಂಗತಿ ನೋಡಿ, ಒಂದು ಕಡೆಗೆ ತನಿಖೆ ತೀವ್ರಗೊಳ್ತಾ ಇದೆ, ಇಡಿ ಕೂಡ ಎಂಟ್ರಿ ಆಗಿದೆ. ಮುಂದಿನ ದಿನಗಳಲ್ಲಿ ಆಗುಹೋಗುಗಳು ಅದನ್ನು ನಿರೀಕ್ಷೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಯಾಕಂದರೆ ನಮಗೆ ನಿಮಗೆ ಗೊತ್ತಿದೆ ತುಂಬ ಚೆನ್ನಾಗಿ, ಈ ಸಿ ಬಿ ಐ ತನಿಖೆ ಆಗ್ಬೋದು, ಇ ಡಿ ತನಿಖೆಗಳಾಗ್ಬೋದು, ಎಲ್ಲಿಂದ ಯಾವ ಕಡೆ ಬಂದು ಹೆಂಗೆ ಸುತ್ತಾಕೊಳ್ತೇವೆ ಅಂತ ಹೇಳೋಕ್ಕಾಗಲ್ಲ. ನಾಳೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಗತಿ ಏನು ಅನ್ನುವಂಥ ಪ್ರಶ್ನೆ ನಿಜಕ್ಕೂ ಕಾಡ್ತಾ ಇದೆ. ಈ ಕೇಂದ್ರದ ನಾಯಕರು ಕೂಡ ತಲೆ ಕೆಡಿಸ್ಕೊಂಡಿದ್ದಾರೆ, ಹೈಕಮಾಂಡ್ ಪ್ರಶ್ನೆ ಬೇರೆ. ಇನ್ನೊಂದು ಕಡೆಗೆ ನಾಯಕರುಗಳು ಬ್ಯಾಕ್ ಟು ಬ್ಯಾಕ್ ಮೀಟಿಂಗನ್ನು ಮಾಡ್ತಾ ಇದ್ದಾರೆ. ಈ ಮೊನ್ನೆ ನಾವು ನೋಡಿದ್ವಿ, ಬೆಳೆ ಬೆಳಗ್ಗೆನೇ ಡಿ ಕೆ ಶಿವಕುಮಾರ್ ಹೋಗಿ ಪರಮ್ ಅವ್ರ ಜೊತೆ ಮಾತುಕತೆ ಮಾಡಿದ್ದು, ಪರಮ್ ಅವರು ಇದ್ದಕ್ಕಿದ್ದಂಗೆನೇ ಮುಖ್ಯಮಂತ್ರಿಯವರ ನಿವಾಸಕ್ಕೆ ಬಂದು ಚರ್ಚೆ ಮಾಡಿದ್ದು. ಅದಾದ ಮೇಲೆ ನಿನ್ನೆ ನಡೆದ ನಡೆದಂಥ ಸಭೆ, ಮೂವರು ಈ ಪ್ರಭಾವಿ ನಾಯಕರುಗಳು, ದಲಿತ ನಾಯಕರುಗಳು, ಮಂತ್ರಿಗಳು ಮೀಟಿಂಗ್ ಮಾಡಿರುವಂಥದ್ದು. ಏನು ನಡೀತಾ ಇದೆ ತೆರೆಮರೆಯಲ್ಲಿ ಪ್ರಸನ್ನ?
ರಂಗನಾಥ, ಮೂಡ ಪ್ರಕರಣವನ್ನ ಅತ್ಯಂತ ಕೂಲಂಕುಷವಾಗಿ ನೋಡ್ತಾ ಇರೋವರಿಗೆ ಅದರ ಆಳ ಅರ್ಥ ಆಗ್ತಾ ಇದೆ. ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೆ ಇಡೀ ಪ್ರಕರಣ ಅನ್ನುವಂಥದ್ದು ಗಮನಕ್ಕೆ ಬರ್ತಾ ಇದೆ. ಇದೇ ಒಂದು ಆತಂಕ ಇದೀಗ ಸಚಿವರಲ್ಲೂ ಕೂಡ ಕಾಡ್ತಾ ಇರುವಂಥದ್ದು. ಮುಂದೆ ಇದೀಗ ಇಡಿ ಎಂಟ್ರಿ ಆಗಿರುವಂತಹ ಕಾರಣಕ್ಕೋಸ್ಕರ ಇಡೀ ಪ್ರಕರಣ ಬೇರೆಯದೇ ದಿಕ್ಕನ್ನ ಪಡೆದುಕೊಳ್ಬಹುದು, ಬೇರೆಯದೇ ತಿರುವನ್ನ ಪಡೆದುಕೊಳ್ಬಹುದು. ಕಲ್ಪನೆಗೂ ಮೀರಿದಂತಹ ಬೆಳವಣಿಗೆಗಳು ತ್ವರಿತಗತಿಯಲ್ಲಿ ರಾಜ್ಯ ರಾಜಕಾರಣದಲ್ಲಿ ನಡೆಯಬಹುದು ಅನ್ನುವಂತಹ ಆತಂಕ ಇದೀಗ ಸಚಿವರನ್ನ ಕಾಡ್ತಾ ಇದೆ. ಇದಕ್ಕಾಗಿ ಏನೆಲ್ಲ ಆಗಬಹುದು ಅನ್ನುವಂತಹ ಒಂದು ಊಹೆಗಳನ್ನ ಮಾಡಿಕೊಂಡು ಸಚಿವರು ಪ್ರತ್ಯೇಕವಾದಂತಹ ಸಭೆಗಳನ್ನ ಸೇರ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ಅತ್ಯಂತ ಕಾನ್ಫಿಡೆಂಟ್ ಆಗಿ ನಾನು ರಾಜೀನಾಮೆ ನೀಡೋದಿಲ್ಲ, ನನ್ನ ಮನಸ್ಸಾಕ್ಷಿ ಪ್ರಕಾರ ಕೆಲಸ ಮಾಡ್ತಿದ್ದೀನಿ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ರು ಕೂಡ ಮುಂದಿನ ಕೆಲ ದಿನಗಳಲ್ಲಿ ಇದೇ ಪರಿಸ್ಥಿತಿ ಇರುತ್ತೆ ಅಂತ ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಇದರ ಮುನ್ಸೂಚನೆ ಸಿಕ್ಕಿರುವಂತಹ ಸಚಿವರು ಇದೀಗ ಪ್ರತ್ಯೇಕವಾಗಿ ಸಭೆಯನ್ನ ಸೇರ್ತಾ ಇದ್ದಾರೆ. ಮೊನ್ನೆ D C M D K Shivakumar ಅವರು ನೇರವಾಗಿ ಪರಮೇಶ್ವರ್ ಅವರ ನಿವಾಸಕ್ಕೆ ಹೋಗಿ ಹಲವಾರು ತಾಸುಗಳ ಕಾಲ ಮಾತುಕತೆಯನ್ನ ನಡೆಸಿದ್ರು. ಇದೀಗ ನಿನ್ನೆಯೂ ಕೂಡ ಪರಮೇಶ್ವರ್ ಅವರು, ಸತೀಶ್ ಜಾರಕಿಹೊಳಿ ಮತ್ತು ಎಚ್ ಸಿ ಮಹದೇವಪ್ಪ ಅವರು ಪ್ರತ್ಯೇಕವಾದಂತಹ ಮಾತುಕತೆಯನ್ನ ನಡೆಸಿದ್ದಾರೆ. ಮಹದೇವಪ್ಪ ಅವರ ಸರ್ಕಾರಿ ನಿವಾಸದಲ್ಲಿ ಸುಮಾರು ಒಂದೂವರೆ ಗಂಟೆಗೂ ಹೆಚ್ಚು ಕಾಲ ದಲಿತ ಸಚಿವರ ಪ್ರತ್ಯೇಕ ಸಭೆ ನಡೆದಿದೆ. ಇದರಲ್ಲಿ ಮುಂದಿನ ರಾಜಕೀಯ ತಂತ್ರಗಾರಿಕೆಯನ್ನ ಏನ್ ಮಾಡಬೇಕು ಅನ್ನೋ ಬಗ್ಗೆ ಕೂಲಂಕುಷವಾದ ಚರ್ಚೆಯಾಗಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಯಾವುದೇ ರೀತಿಯ ಅತಿರೇಕದ ಬೆಳವಣಿಗೆಗಳು ನಡೆದಂತಹ ಸಂದರ್ಭದಲ್ಲಿ ದಲಿತ ಸಮುದಾಯದ ಸಚಿವರು ತಾವು ಯಾವ ರೀತಿಯ ಆಕ್ಷನ್ ಅನ್ನ ತೆಗೆದುಕೊಳ್ಬೇಕು ಅನ್ನೋ ಬಗ್ಗೆಯೂ ಕೂಡ ಕೂಲಂಕುಷವಾದಂತಹ ಚರ್ಚೆಗಳಾಗಿದ್ದಾವೆ. ಸದ್ಯಕ್ಕೆ ಎಲ್ಲರೂ ಕೂಡ ಸಿದ್ದರಾಮಯ್ಯನವರಿಗೆ ಏನೂ ಆಗೋದಿಲ್ಲ, ನಾವು ಸಾಲಿಡಾರಿಟಿಯನ್ನು ವ್ಯಕ್ತಪಡಿಸ್ತೀವಿ ಅನ್ನುವಂಥ ಮಾತನ್ನ ಹೇಳಿದ್ರು ಕೂಡ ಒಂದು ಹಂತದಲ್ಲಿ ಬೆಳವಣಿಗೆಗಳು ಬೇರೆ ಬೇರೆ ಸ್ವರೂಪವನ್ನು ಪಡೆದುಕೊಳ್ಳುವಂತಹ ಸಾಧ್ಯತೆಯನ್ನು ಕೂಡ ತಳ್ಳಿ ಹಾಕೋದಕ್ಕೆ ಸಾಧ್ಯವಿಲ್ಲ. ಇಡಿ ಎಂಟ್ರಿ ಆದಂತ ಬಳಿಕ ಅಂತೂ ಕಾಂಗ್ರೆಸ್ನ ಸಚಿವರಿಗೆ ಇದು ಬೇರೆಯದೇ ದಿಕ್ಕನ್ನ ಪಡೆದುಕೊಳ್ತಾ ಇದೆ. ಕೇಜ್ರಿವಾಲ್ ಪ್ರಕರಣ ಹೇಗಾಯ್ತು, ಹೇಮಂತ್ ಸೊರೇನ್ ಪ್ರಕರಣ ಏನಾಯ್ತು, ಅದೇ ಮಾದರಿಯಲ್ಲಿ ಇಡೀ ರಾಜ್ಯದ ಮೂಡಾ ಪ್ರಕರಣ ಹೋಗ್ತಿರಬಹುದೇನೋ ಅನ್ನುವಂಥ ಅನುಮಾನ ಕಾಡ್ತಾ ಇದೆ. ಈ ಕಾರಣಕ್ಕೋಸ್ಕರ ಮುಂದಿನ ತಂತ್ರಗಾರಿಕೆಯ ಭಾಗವಾಗಿ ಮೂವರು ಸಚಿವರು ಪ್ರತ್ಯೇಕವಂತ ಮಾತುಕತೆಯನ್ನ ನಡೆಸಿದ್ದಾರೆ. ರಂಗನಾಥ್.
ಎಸ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ಈ ಸಾಲಿಡಾರಿಟಿ ನಾವು ನೋಡಿದ್ದೀವಿ. ಹಿಂದೆಲ್ಲ ಮುಖ್ಯಮಂತ್ರಿಗಳನ್ನು ಬದಲಾಯಿಸುವಂಥ ಸಂದರ್ಭದಲ್ಲಿ ನೂರ ಎಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಗೆದ್ದಂಥ ಕಾಂಗ್ರೆಸ್ ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಜೊತೆಗೆ ಎಲ್ಲ ಶಾಸಕರುಗಳು ಸೇರ್ಕೊಂಡ್ರು, ನಾವು ನಿಮ್ಮ ಜೊತೆಗಿದ್ದೀವಿ ಅಂತ. ಅದಾದಮೇಲೆ ವೀರೇಂದ್ರ ಪಾಟೀಲ್ ಏಕಾಂಗಿ ಆಗಿಬಿಟ್ರು. ಅವ್ರ ಜೊತೆ ಉಳಿದಂಥವ್ರು ರಾಜಶೇಖರ ಮೂರ್ತಿ ಮಾತ್ರ. ಇನ್ನು ಉಳಿದಂಥವ್ರು ನೋಡಿ ನೋಡ್ತಾನೆ ನಾಪತ್ತೆ ಆದರು. ಅಧಿಕಾರ ಅನ್ನುವಂಥದ್ದು ಹಾಗೇನೇನೆ.